ನಮಸ್ಕಾರ, ನಾನು ಮುರಳೀಧರ ಕೇಳಿ, ಅರ್ಥಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕ, ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹಾಸನ. ಇಂದು ನಾವು ಕೇನ್ಸ್ ರವರ ಗುಣಕದ ಕಾರ್ಯಾಚರಣೆಯನ್ನ ಕುರಿತಂತೆ ತಿಳಿದುಕೊಳ್ತಾ ಹೋಗೋಣ. ಇದರಲ್ಲಿ ಬಹಳ ಪ್ರಮುಖವಾಗಿ ಕೇನ್ಸ್ ರವರು ಗುಣಕವನ್ನು ಕುರಿತಂತೆ ವಿವರಿಸುವಂತಹ ಸಂದರ್ಭದಲ್ಲಿ ಪ್ರಾರಂಭಿಕ ಹೂಡಿಕೆಯಲ್ಲಿನ ಹೆಚ್ಚಳದಿಂದ ಅನುಭೋಗ ಪ್ರವೃತ್ತಿಯಲ್ಲಾಗುವಂತಹ ಬದಲಾವಣೆಯ ಮೂಲಕ ವರಮಾನವಾಗಿ ಅಂತಿಮವಾಗಿ ಎಷ್ಟು ಪಟ್ಟು ಹೆಚ್ಚಾಯಿತು ಎಂಬುದನ್ನು ವಿವರಿಸ್ತಾ ಹೋಗುತ್ತೆ. ಹಾಗಾಗಿ ಈ ಅನುಭೋಗ ಪ್ರವೃತ್ತಿ ಗುಣಕವನ್ನು ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಹೋಗುತ್ತೆ. ಈಗ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಏನಂತಂದ್ರೆ, ಹೇಗೆ ಲೆಕ್ಕಾಚಾರ ಮಾಡ್ತಾ ಹೋಗ್ತೀವಿ ಗುಣಕವನ್ನ ಅನ್ನೋದಾದ್ರೆ, ಗುಣಕದ ಸೂತ್ರದ ಮೂಲಕ ಸುಲಭವಾಗಿ ವಿವರಿಸಬಹುದಾಗಿದೆ. ಗುಣಕದ ಸೂತ್ರ ಏನು ಅಂದ್ರೆ, K is equals to one divided by one minus M P C or K is equals to one divided by M P S. So ಸೀಮಾಂತ ಅನುಭೋಗ ಪ್ರವೃತ್ತಿ ಅಂತಂದ್ರೆ, ಅನುಭೋಗಿ ವಿವಿಧ ಆದಾಯ ಮಟ್ಟಗಳಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಅನುಭೋಗದ ಮೇಲೆ ವೆಚ್ಚ ಮಾಡ್ತಾ ಇದ್ದಾನೆ ಅನ್ನೋದನ್ನು ತೋರಿಸೋದನ್ನೇ ನಾವು ಸೀಮಾಂತ ಅನುಭೋಗ ಪ್ರವೃತ್ತಿ ಅಂತೇಳಿ ಕರಿತೀವಿ. ಸೀಮಾಂತ ಉಳಿತಾಯ ಪ್ರವೃತ್ತಿ ಅಂದ್ರೆ ಏನು? ವಿವಿಧ ಆದಾಯ ಮಟ್ಟಗಳಲ್ಲಿ ಅನುಭೋಗಿ ಯಾವ ಯಾವ ಪ್ರಮಾಣದಲ್ಲಿ ಉಳಿತಾಯ ಮಾಡ್ತಾ ಇದ್ದಾನೆ ಅನ್ನೋದನ್ನೇ ಸೀಮಾಂತ ಉಳಿತಾಯ ಪ್ರವೃತ್ತಿ ಅಂತ ಕರಿತೀವಿ. ಹೀಗೆ ಸೀಮಾಂತ ಅನುಭೋಗ ಪ್ರವೃತ್ತಿ ಮತ್ತು ಉಳಿತಾಯ ಪ್ರವೃತ್ತಿಯ ಸಹಾಯದಿಂದ ಗುಣಕದ ಕಾರ್ಯಾಚರಣೆಯನ್ನ ವಿವರಿಸಬಹುದಾಗಿದೆ. ಅದನ್ನ ಒಂದು ಉದಾಹರಣೆಯ ಮೂಲಕ ಈ ರೀತಿ ವಿವರಿಸಬಹುದು. ಸೀಮಾಂತ ಅನುಭೋಗ ಪ್ರವೃತ್ತಿ ಸೊನ್ನೆ ಪಾಯಿಂಟ್ ಐದು ಆದರೆ, ಅಂದ್ರೆ ಒಂದು ರೂಪಾಯಿ ಆದಾಯ ಬರ್ತಾ ಇದ್ದಾಗ ಅದರಲ್ಲಿ ಐವತ್ತು ಪೈಸವನ್ನ ಅನುಭೋಗದ ಮೇಲೆ ವೆಚ್ಚ ಮಾಡೋದಾದ್ರೆ, ಅಂತಹ ಸಂದರ್ಭದಲ್ಲಿ ಗುಣಕದ ಮೌಲ್ಯ ಹೇಗಿರುತ್ತೆ ಅನ್ನೋದಾದ್ರೆ, K is equals to one divided by one minus zero point five. So one minus zero point five ಅಂದ್ರೆ ಕಳೆದು ಬಿಟ್ರೆ ಜೀರೋ ಪಾಯಿಂಟ್ ಫೈವ್ ಬರುತ್ತೆ. ಸೊ ಆಗ one divided by zero point five ಗುಣಕದ ಮೌಲ್ಯ ಎರಡಾಗುತ್ತೆ. ಅಂದ್ರೆ ಒಂದು ರೂಪಾಯಿ ಪ್ರಾರಂಭಿಕವಾಗಿ ಹೂಡಿಕೆಯನ್ನು ಮಾಡಿದಾಗ ಅನುಭೋಗ ಪ್ರವೃತ್ತಿ ಜೀರೋ ಪಾಯಿಂಟ್ ಫೈವ್ ನಷ್ಟಿದ್ರೆ ಅಂತಿಮವಾಗಿ ವರಮಾನ ಎಷ್ಟು ಪಟ್ಟು ಹೆಚ್ಚುತ್ತೆ ಅಂದ್ರೆ ಎರಡು ಪಟ್ಟು ಹೆಚ್ಚುತ್ತೆ ಅಂತ ಹೇಳ್ತಾರೆ. ಅದರ ಬದಲಾಗಿ ಸೀಮಾಂತ ಅನುಭೋಗ ಪ್ರವೃತ್ತಿ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಆದ್ರೆ ಆಗ ಗುಣಕದ ಕಾರ್ಯಾಚರಣೆಯ ಮೂಲಕ ಆದಾಯ ಎಷ್ಟು ಪಟ್ಟು ಹೆಚ್ಚುತ್ತೆ ಅಂದ್ರೆ one divided by one minus zero point seven five ಅಂದ್ರೆ one divided by zero point two five ಆಗುತ್ತೆ. ಅಂದ್ರೆ one minus zero point seven five ಅಂದ್ರೆ ಒಂದರಲ್ಲಿ ಸೊನ್ನೆ ಪಾಯಿಂಟ್ ಏಳು ಐದನ್ನ ಕಳೆದ್ರೆ ನಮಗೆ ಸೊನ್ನೆ ಪಾಯಿಂಟ್ ಎರಡು ಐದು ಉಳಿಯುತ್ತೆ. ಆ ಒಂದನ್ನ ಸೊನ್ನೆ ಪಾಯಿಂಟ್ ಎರಡು ಐದರಿಂದ ಭಾಗಿಸ್ಬಿಟ್ರೆ ನಾಲ್ಕು ಬರುತ್ತೆ. ಅಂದ್ರೆ ಅನುಭೋಗ ಪ್ರವೃತ್ತಿ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಆಗಿರುವಂತಹ ಸಂದರ್ಭದಲ್ಲಿ ಒಂದು ವೇಳೆ ಏನಾದರೂ ಒಂದು ರೂಪಾಯಿಗಳಷ್ಟು ಹೂಡಿಕೆ ಮಾಡಿದ್ರೆ ನಾಲ್ಕು ರೂಪಾಯಿಗಳಷ್ಟು ಆದಾಯ ಸೃಷ್ಟಿಯಾಗುತ್ತೆ ಅಂತ ಹೇಳುತ್ತೆ. ಬದಲಾಗಿ ಸೀಮಾಂತ ಅನುಭೋಗ ಪ್ರವೃತ್ತಿ ಜೀರೋ ಪಾಯಿಂಟ್ ಟೂ ಫೈವ್ ಆಗಿದ್ರೆ ಆಗ ಗುಣಕ ಹೇಗೆ ಕಾರ್ಯಾಚರಣೆ ಮಾಡುತ್ತೆ ಅಂದ್ರೆ one divided by one minus zero point two five ಅಂದ್ರೆ ಈ ಒಂದರಿಂದ ಜೀರೋ ಪಾಯಿಂಟ್ ಟೂ ಫೈವ್ ಅನ್ನ ಕಳೆದ್ಬಿಟ್ರೆ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಉಳಿಯುತ್ತೆ. ಆಗ ಒನ್ ಅನ್ನ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಇಂದ ಡಿವೈಡ್ ಮಾಡಿಬಿಟ್ರೆ ಎಷ್ಟು? K is equals to one point three three. ಅಂದ್ರೆ ಅನುಭೋಗ ಪ್ರವೃತ್ತಿ ಸೊನ್ನೆ ಪಾಯಿಂಟ್ ಎರಡು ಐದು ಆಗಿರುವಾಗ ಒಂದು ರೂಪಾಯಿ ಹೂಡಿಕೆಯನ್ನ ಮಾಡಿದ್ರೆ ಅಂತಿಮವಾಗಿ ವರಮಾನ ಒಂದು ಪಾಯಿಂಟ್ ಮೂರು ಮೂರು ಪಟ್ಟು ಹೆಚ್ಚುತ್ತೆ ಎಂಬುದಾಗಿ ಹೇಳ್ತಾ ಹೋಗುತ್ತೆ. ಇದನ್ನ ಸೀಮಾಂತ ಉಳಿತಾಯ ಪ್ರವೃತ್ತಿಯ ಮೂಲಕವೂ ಕೂಡ ಗುಣಕವನ್ನ ಲೆಕ್ಕಾಚಾರ ಮಾಡಬಹುದು. ಆಗ ಗುಣಕದ ಸೂತ್ರ ಮುಂದಿನಂತಿರುತ್ತೆ. K is equals to one divided by M P S. M P S is equals to zero point two five ಆದ್ರೆ, ಅಂದ್ರೆ ಉಳಿತಾಯ ಒಂದು ರೂಪಾಯಿನಲ್ಲಿ ಇಪ್ಪತ್ತೈದು ಪೈಸೆಗಳಷ್ಟಾದ್ರೆ, ಆಗ ಗುಣಕದ ಮೌಲ್ಯ ಎಷ್ಟು ಅಂದ್ರೆ one divided by zero point two five. ಅಂದ್ರೆ ಒಂದನ್ನ ಸೊನ್ನೆ ಪಾಯಿಂಟ್ ಎರಡು ಐದರಿಂದ ಭಾಗಿಸಿದ್ರೆ ನಾಲ್ಕು. ಅಂದ್ರೆ ಉಳಿತಾಯದ ಪ್ರಮಾಣ ಇಪ್ಪತ್ತೈದರಷ್ಟಿದ್ದಾಗ ಗುಣಕ ಅಂದ್ರೆ ಒಂದ್ ರೂಪಾಯಿ ಹೂಡಿಕೆ ಮಾಡಿದ್ರೆ ನಾಲ್ಕು ಪಟ್ಟು ಆದಾಯವನ್ನು ಸೃಷ್ಟಿಸುತ್ತೆ ಅಂತ. ಬದಲಾಗಿ ಸೀಮಾಂತ ಉಳಿತಾಯ ಪ್ರವೃತ್ತಿ ಸೊನ್ನೆ ಪಾಯಿಂಟ್ ಐದು ಆದ್ರೆ ಆಗ one divided by zero point five, ಆಗ ಎರಡು. ಅಂದ್ರೆ ಪ್ರಾರಂಭಿಕ ಹೂಡಿಕೆಯನ್ನು ಹೆಚ್ಚಳದಿಂದಾಗಿ ಅನುಭವ ಉಳಿತಾಯ ಪ್ರವೃತ್ತಿ ಸೊನ್ನೆ ಪಾಯಿಂಟ್ ಐದಾಗಿರುವಾಗ ಆದಾಯ ಎರಡು ಪಟ್ಟು ಹೆಚ್ಚುತ್ತೆ ಅಂತೇಳಿ ಹೇಳ್ತಾ ಹೋಗುತ್ತೆ. ಹಾಗಾಗಿ ಈ ಉಳಿತಾಯ ಪ್ರವೃತ್ತಿ ಕಡಿಮೆ ಆಗ್ತಾ ಹೋದ್ರೆ ಗುಣಕದ ಮೌಲ್ಯ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆಯೇ ಅನುಭೋಗ ಪ್ರವೃತ್ತಿ ಹೆಚ್ಚಾಗ್ತಾ ಹೋದ್ರೆ ಗುಣಕದ ಮೌಲ್ಯ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಈ ಕಾರಣದಿಂದಾಗಿ ಈ ಗುಣಕ ಎಷ್ಟು ಪ್ರಮಾಣದಲ್ಲಿ ಆದಾಯವನ್ನು ಸೃಷ್ಟಿಸಬಹುದು ಅನ್ನೋದು ಉಳಿತಾಯ ಪ್ರವೃತ್ತಿ ಅಥವಾ ಅನುಭೋಗ ಪ್ರವೃತ್ತಿಯಿಂದ ನಿರ್ಧಾರ ಆಗ್ತಾ ಹೋಗುತ್ತೆ. ಇಲ್ಲಿ ಗಮನಿಸಬೇಕು, ಅನುಭೋಗ ಜಾಸ್ತಿ ಇದ್ದು ಉಳಿತಾಯ ಕಡಿಮೆ ಇದ್ರೆ ಆಗ ಗುಣಕ ಹೆಚ್ಚು ಸಮರ್ಥವಾಗಿ ಕೆಲಸ ಮಾಡುತ್ತೆ. ಬದಲಾಗಿ ಉಳಿತಾಯ ಜಾಸ್ತಿಯಾಗಿ ಅನುಭೋಗ ಕಡಿಮೆ ಆಗ್ತಾ ಹೋದ್ರೆ ಗುಣಕದ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ ಎಂಬುದಾಗಿ ಹೇಳಬಹುದು. ಹೀಗೆ ಗುಣಕದ ಮೌಲ್ಯವನ್ನ ನಾವು ಲೆಕ್ಕಾಚಾರ ಮಾಡೋದಕ್ಕೆ ಸಾಧ್ಯ ಇದೆ. ಗುಣಕದ ಒಂದು ಲೆಕ್ಕಾಚಾರದ ನಂತರ ವೇಗೋತ್ಕರ್ಷದ ಪರಿಕಲ್ಪನೆಯನ್ನು ಕುರಿತಂತೆ ತಿಳಿದುಕೊಳ್ತಾ ಹೋಗೋಣ. ಸೊ ವೇಗೋತ್ಕರ್ಷದ ಪರಿಕಲ್ಪನೆ ಆರ್ಥಿಕ ವಿಶ್ಲೇಷಣೆಯ ಇನ್ನೊಂದು ಪ್ರಮುಖವಾದಂತಹ ಪರಿಕಲ್ಪನೆಯಾಗಿದೆ. ಸೊ ಈ ಪರಿಕಲ್ಪನೆಯ ಮೂಲಕ ಕೇನ್ಸನ ಸಿದ್ಧಾಂತದಲ್ಲಿ ಏನು ಪ್ರತಿಪಾದನೆ ಮಾಡಿದ್ರು, ಆ ಪ್ರತಿಪಾದನೆಗೆ ಪೂರಕವಾಗಿ ಇನ್ನೊಂದು ಪರಿಕಲ್ಪನೆ ನಮಗೆ ದೊರೆಯುತ್ತೆ. ಅದನ್ನೇ ನಾವು ವೇಗೋತ್ಕರ್ಷ ಅಂತ ಕರಿತೀವಿ. ಈ ವೇಗೋತ್ಕರ್ಷದ ಪರಿಕಲ್ಪನೆಯನ್ನ ಪ್ರಪ್ರಥಮ ಬಾರಿಗೆ ಫ್ರೆಂಚ್ ಅರ್ಥಶಾಸ್ತ್ರಜ್ಞನಾದಂತಹ ಆಲ್ಬರ್ಟ್ ಅಫ್ರಲಿನ್ ಅನ್ನುವರು ಪರಿಚಯಿಸ್ತಾ ಹೋಗ್ತಾರೆ. ಆದರೆ ಈ ಒಂದು ಪರಿಕಲ್ಪನೆಗೆ ವೈಜ್ಞಾನಿಕವಾದಂತಹ ಮತ್ತು ಕ್ರಮಬದ್ಧವಾದಂತಹ ಒಂದು ದಿಕ್ಕನ್ನು ಸೂಚಿಸಿದಂತಹ ಕೀರ್ತಿ ಜೆ ಬಿ ಕ್ಲಾರ್ಕ್ ರವರಿಗೆ ಸಲ್ತಾ ಹೋಗುತ್ತೆ. ಇವರು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಈ ವೇಗೋತ್ಕರ್ಷದ ಪರಿಕಲ್ಪನೆಯನ್ನ ಪರಿಚಯಿಸ್ತಾ ಹೋಗ್ತಾರೆ. ಸಾಮಾನ್ಯವಾಗಿ ಈ ವೇಗೋತ್ಕರ್ಷದ ಪರಿಕಲ್ಪನೆ ಕೇನ್ಸ್ ರವರ ಸಿದ್ ಅಥವಾ ಗುಣಕದ ಪರಿಕಲ್ಪನೆಯಲ್ಲಿದ್ದಂತಹ ಕೆಲವೊಂದು ನ್ಯೂನ್ಯತೆಗಳನ್ನು ಸರಿಪಡಿಸುವಂತಹ ಕೆಲಸವನ್ನ ಮಾಡುತ್ತೆ. ಕೇನ್ಸ್ ರವರು ತಮ್ಮ ಗುಣಕದ ಪರಿಕಲ್ಪನೆಯಲ್ಲಿ ಯೋಗೋತ್ಕರ್ಷವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸ್ತಾರೆ. ಅಂದ್ರೆ ಹೂಟೆಯಲ್ಲಾಗುವಂತಹ ಬದಲಾವಣೆಯಿಂದ ಅಂತಿಮವಾಗಿ ವರಮಾನದಲ್ಲಿ ಎಷ್ಟು ಪಟ್ಟು ಹೆಚ್ಚಳ ಆಗುತ್ತೆ ಅನ್ನೋದನ್ನು ವಿವರಿಸ್ತಾರೆ. ಆದ್ರೆ ಅನುಭೋಗದಲ್ಲಿನ ಹೆಚ್ಚಳ ಹೂಡಿಕೆಯ ಮೇಲೆ ಹೇಗೆ ಪರಿಣಾಮವನ್ನು ಬೀರಿಸುತ್ತೆ ಅಂತ ಹೇಳಲ್ಲ. ಅಂದ್ರೆ ಹೂಡಿಕೆಯ ಮೇಲೆ ಅನುಭೋಗದ ಅವಲಂಬನೆಯನ್ನ ಸೂಚಿಸಿದ್ರೆ, ಅಂದ್ರೆ ಗುಣಕದಲ್ಲಿ ಕೇನ್ಸ್ ರವರು ಹೂಡಿಕೆಯ ಮೇಲೆ ಅನುಭೋಗದ ಅವಲಂಬನೆ ಹೇಗಿರುತ್ತೆ ಅನ್ನೋದನ್ನ ಹೇಳಿದ್ರೆ, ವೇಗೋತ್ಕರ್ಷದ ಪರಿಕಲ್ಪನೆ ಅನುಭೋಗದ ಮೇಲೆ ಹೂಡಿಕೆಯ ಅವಲಂಬನೆಯನ್ನ ಸೂಚಿಸ್ತಾ ಹೋಗುತ್ತೆ. ಅಂದ್ರೆ ವೇಗೋತ್ಕರ್ಷ ಅನುಭೋಗ ಪ್ರಮಾಣದಲ್ಲಿನ ಬದಲಾವಣೆಯು ಹೂಡಿಕೆಯ ಪ್ರಮಾಣದಲ್ಲಿನ ಬದಲಾವಣೆಯನ್ನ ವಿವರಿಸ್ತಾ ಹೋಗುತ್ತೆ. ಇನ್ನೂ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಅನುಭೋಗದ ಪ್ರಮಾಣದಲ್ಲಿನ ಹೆಚ್ಚಳದ ಪರಿಣಾಮವಾಗಿ ಹೂಡಿಕೆಯ ಹೆಚ್ಚಳವಾಗಿ ಆದಾಯದಲ್ಲಾಗುವಂತಹ ಹೆಚ್ಚಳವನ್ನ ವಿವರಿಸ್ತಾ ಹೋಗುತ್ತೆ. ಸೊ ಅನುಭೋಗದ ಏರಿಕೆಯು ಪ್ರೇರಿತ ಹೂಡಿಕೆಗೆ ಕಾರಣವಾಗುತ್ತೆ. ಸೊ ಪ್ರೇರಿತ ಹೂಡಿಕೆ ಅಂದ್ರೆ ಅನುಭೋಗ ಹೆಚ್ಚಾಗಿದ್ದರಿಂದ ಸರಕು ಸೇವೆಗಳನ್ನು ಹೆಚ್ಚು ಉತ್ಪಾದಿಸಬೇಕಾಗಿರೋದ್ರಿಂದ ಹೂಡಿಕೆ ಹೆಚ್ಚುತ್ತೆ. ಸೊ ಹೂಡಿಕೆಗೆ ಪ್ರೇರಣೆ ಏನು ಅಂದ್ರೆ ಅನುಭೋಗದ ಏರಿಕೆ. ಹೀಗೆ ಅನುಭೋಗದ ಏರಿಕೆ ಪೂರಿತ ಅಥವಾ ಪ್ರೇರಿತ ಹೂಡಿಕೆಗೆ ಕಾರಣವಾಗುತ್ತೆ ಎಂಬುದನ್ನ ವೇಗೋತ್ಕರ್ಷದ ಪರಿಕಲ್ಪನೆಯಲ್ಲಿ ಜೆ ಬಿ ಕ್ಲಾರ್ಕ್ ರವರು ಹೇಳ್ತಾ ಹೋಗ್ತಾರೆ. ಈ ವೇಗೋತ್ಕರ್ಷದ ಕಾರ್ಯಾಚರಣೆ ಏನನ್ನ ಅವಲಂಬಿಸಿರುತ್ತೆ ಅಂತಂದ್ರೆ, ಇದು ಬಂಡವಾಳ ಸರಕುಗಳ ಜೀವಿತಾವಧಿಯನ್ನ ಅವಲಂಬಿಸಿರುತ್ತೆ. ಬಂಡವಾಳ ಸರಕುಗಳ ಜೀವಿತಾವಧಿ ಹೆಚ್ಚಾಗ್ತಾ ಹೋದ್ರೆ ವೇಗೋತ್ಕರ್ಷ ಹೆಚ್ಚು ದಕ್ಷತೆಯಿಂದ ಕಾರ್ಯನಿರ್ವಹಿಸ್ತಾ ಹೋಗುತ್ತೆ. ಬದಲಾಗಿ ಬಂಡವಾಳ ಸರಕುಗಳ ಜೀವಿತಾವಧಿ ಕಡಿಮೆ ಆಗ್ತಾ ಹೋಗ್ಬಿಟ್ರೆ ವೇಗೋತ್ಕರ್ಷದ ಕಾರ್ಯಕ್ರಿಯೆ ದುರ್ಬಲವಾಗ್ತಾ ಹೋಗುತ್ತೆ ಎಂಬುದಾಗಿ ಜೆ ಬಿ ಕ್ಲಾರ್ಕ್ ರವರು ವೇಗೋತ್ಕರ್ಷದ ಪರಿಕಲ್ಪನೆಯಲ್ಲಿ ಹೇಳ್ತಾ ಹೋಗ್ತಾರೆ.
ಈ ವೇಗೋತ್ಕರ್ಷ ಹೇಗೆ ಕಾರ್ಯನಿರ್ವಹಿಸುತ್ತೆ ಎಂಬುದನ್ನ ಬಹಳ ಸರಳವಾಗಿ ನಾವು ಒಂದು ಉದಾಹರಣೆಯ ಮೂಲಕ ಹೇಳ್ಬೋದು. ಸೊ ವೇಗೋತ್ಕರ್ಷದ ಕಾರ್ಯಾಚರಣೆ ಹೇಗಿದೆ ಅನ್ನೋದನ್ನ ಈ ಮುಂದಿನಂತೆ ಒಂದು ಉದಾಹರಣೆಯನ್ನು ತೆಗೆದುಕೊಂಡು ವಿವರಿಸಲಾಗಿದೆ. ಸೊ ಅನುಭೋಗಿ ಸರಕುಗಳಿಗೆ ಬೇಡಿಕೆ ಎಷ್ಟಿದೆ ಅಂದ್ರೆ ಸಾವಿರ ರೂಪಾಯಿಗಳಿದೆ. ಈ ಬಂಡವಾಳ ಉತ್ಪನ್ನ ಪ್ರಮಾಣ ಎಷ್ಟಿದೆ ಅಂತಂದ್ರೆ ಒನ್ is to ten, ಅಂದ್ರೆ ಒಂದು ರೂಪಾಯಿ ಮೌಲ್ಯದ ಉತ್ಪನ್ನವನ್ನ ಪಡಿಬೇಕಾದ್ರೆ ಹತ್ತು ರೂಪಾಯಿಗಳಷ್ಟು ಬಂಡವಾಳವನ್ನ ನಾವು, ಅಂದ್ರೆ ಬಂಡವಾಳದ ಪ್ರಮಾಣ ಎಷ್ಟಿದೆ ಹಾಗೆ ಬಂಡವಾಳದ ಉತ್ಪನ್ನ ಏನು ಅಂತಂದ್ರೆ ನೋಡಿ, ಬಂಡವಾಳ ಒಂದ್ ರೂಪಾಯಿ ಆದ್ರೆ ಉತ್ಪನ್ನ ಎಷ್ಟು ರೂಪಾಯಿ ಬರುತ್ತೆ? ಹತ್ತು ರೂಪಾಯಿ ಬರುತ್ತೆ ಅಂತ. ಅಂದ್ರೆ ಸಾವಿರ ಘಟಕಗಳ ಅನುಭೋಗಿ ಸರಕುಗಳನ್ನು ಪೂರೈಸಲು ನೂರು ಘಟಕ ಬಂಡವಾಳ ಸರಕುಗಳ ಅಗತ್ಯತೆ ಇದೆ ಅಂತ. ಅಂದ್ರೆ ಇಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕು, ಒನ್ is to ten ಅಂದ್ರೆ ಒಂದ್ ರೂಪಾಯಿ ಬಂಡವಾಳ ಹಾಕಿದ್ರೆ ಹತ್ತು ರೂಪಾಯಿ ಉತ್ಪನ್ನ ಬರುತ್ತೆ ಅಂತ. ಅಂದ್ರೆ ಸಾವಿರ ರೂಪಾಯಿ ಮೌಲ್ಯದ ಅನುಭೋಗಿ ಸರಕುಗಳನ್ನು ಉತ್ಪಾದಿಸಬೇಕಾದ್ರೆ ನೂರು ರೂಪಾಯಿಗಳಷ್ಟು ಬಂಡವಾಳ ಬೇಕಾಗುತ್ತೆ ಅಥವಾ ಬಂಡವಾಳ ಸರಕುಗಳು ಅಗತ್ಯತೆ ಇರುತ್ತೆ ಅಂತ. ಒಂದು ವೇಳೆ ಬಂಡವಾಳ ಸರಕುಗಳ ಜೀವಿತಾವಧಿ ಅಥವಾ ಏನು ಉತ್ಪಾದನೆಗೆ ಬಂಡವಾಳ ಹಾಕ್ತೀವಿ, ಆ ಯಂತ್ರೋಪಕರಣಗಳ ಸಲಕರಣೆಗಳಿರುತ್ತೆ, ಅವುಗಳು ಎಷ್ಟು ವರ್ಷ ಕಾರ್ಯನಿರ್ವಹಿಸುತ್ತೆ? ಹತ್ತು ವರ್ಷ. ಅಂದ್ರೆ ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ನೂರು ರೂಪಾಯಿಗಳ ಬಂಡವಾಳವನ್ನ ಬದಲಾಯಿಸಬೇಕು. ಅಂದ್ರೆ ಸಾವಿರ ರೂಪಾಯಿ ಮೌಲ್ಯದ ಅನುಭೋಗ ಸರಕುಗಳ ಪೂರೈಕೆಯಲ್ಲಿ ಯಥಾಸ್ಥಿತಿಯನ್ನ ಕಾಯ್ದುಕೊಳ್ಳಬೇಕಾದ್ರೆ ನಾವು ಪ್ರತಿ ಹತ್ತು ವರ್ಷಕ್ಕೊಮ್ಮೆ ನೂರು ರೂಪಾಯಿಗಳು ಬಂಡವಾಳವನ್ನ ಹೊಸದಾಗಿ ಹೂಡ್ಬೇಕಾಗತ್ತೆ. ಆಗ ಮಾತ್ರ ವೇಗೋತ್ಕರ್ಷ ಗುಣಕವು ಎಷ್ಟಾಗಿರುತ್ತೆ ಅಂದ್ರೆ ಒಂದಾಗಿರುತ್ತೆ. ಅಂದ್ರೆ ಈ ರೀತಿ ಈ ಏನು ಅನುಭೋಗಿ ಸರಕುಗಳಿಗೆ ಬೇಡಿಕೆ ಹೆಚ್ಚಾದಂತಹ ಸಂದರ್ಭದಲ್ಲಿ ಹೂಡಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಆ ಹೂಡಿಕೆ ಎಷ್ಟು ಪ್ರಮಾಣದಲ್ಲಿ ಸರಕುಗಳನ್ನು ಉತ್ಪಾದಿಸುತ್ತೆ ಅನ್ನೋದನ್ನ ಬಂಡವಾಳ ಉತ್ಪನ್ನ ಅನುಪಾತದ ಮೂಲಕ ನಾವು ತಿಳಿಸ್ತೀವಿ. ಆ ಬಂಡವಾಳ ಉತ್ಪನ್ನದ ಜೊತೆಗೆ ಆ ಬಂಡವಾಳ ಸಲಕರಣೆ ಅಥವಾ ಸರಕುಗಳು ಎಷ್ಟು ವರ್ಷ ಬಾಳಿಕೆಗೆ ಬರುತ್ತೆ ಅಂತೇಳಿ ತಿಳ್ಕೊಬೇಕಾಗತ್ತೆ. ಆ ನಿರ್ದಿಷ್ಟ ಅವಧಿ ಮುಗಿದ ನಂತರ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಹೊಸದಾಗಿ ಬಂಡವಾಳವನ್ನು ಹೂಡ್ಬೇಕಾಗತ್ತೆ ಅನ್ನೋದು ಬಹಳ ಮುಖ್ಯವಾದಂತ ಅಂಶ. ಆದ್ರೆ ಈ ರೀತಿ ಕಾರ್ಯವನ್ನ ವೇಗೋತ್ಕರ್ಷ ನಿರಂತರವಾಗಿ ನಿರ್ವಹಿಸುತ್ತಾ ಅನ್ನೋದಾದ್ರೆ ಅದನ್ನ ನಾವು ಖಚಿತವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಆ ವೇಗೋತ್ಕರ್ಷದ ಕಾರ್ಯಾಚರಣೆಯಲ್ಲಿ ಕೆಲವೊಂದು ಮಿತಿಗಳಿದೆ. ಆ ಮಿತಿ ಏನಪ್ಪಾ ಅಂತಂದ್ರೆ ಮೊದಲನೇದು ಬಂಡವಾಳ ಉತ್ಪನ್ನ ಅನುಪಾತ ಸ್ಥಿರವಾಗಿರಲ್ಲ.
ಅಂದ್ರೆ ಒಂದು ನಿರ್ದಿಷ್ಟ ಪ್ರಮಾಣದ ಬಂಡವಾಳವನ್ನು ಹಾಕಿದ್ರೆ ಉತ್ಪನ್ನ ನಿರಂತರವಾಗಿ ಅಷ್ಟೇ ಪ್ರಮಾಣದಲ್ಲಿ ದೊರೆಯುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಉತ್ಪಾದನೆಯಲ್ಲಿ ಬಳಸ್ಕೊಳ್ತಾ ಹೋದಂತೆ ಬಂಡವಾಳದ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಆಗ ಬಂಡವಾಳದ ಉತ್ಪನ್ನದ ಪ್ರಮಾಣ ಹೆಚ್ಚುತ್ತೆ. ಈ ಕಾರಣದಿಂದಾಗಿ ಬಂಡವಾಳದ ಉತ್ಪನ್ನ ಸ್ಥಿರವಾಗಿರಲ್ಲ, ಅದು ಕಡಿಮೆ ಆಗ್ತಾ ಹೋಗುತ್ತೆ ಕೆಲವೊಂದು ಸಂದರ್ಭಗಳಲ್ಲಿ, ಅಥವಾ ನಿರಂತರವಾಗಿ ಕಡಿಮೆ ಆಗೋದು ಸಹಜವಾಗಿರುತ್ತೆ. ಹಾಗಾಗಿ ದಕ್ಷತೆಯಿಂದ ಏಕರೀತಿಯಲ್ಲಿ ನಿರ್ವಹಿಸುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಎರಡನೇದಾಗಿ, ಬಂಡವಾಳ ಸರಕುಗಳಿಗೆ ಹೆಚ್ಚಿನ ಉತ್ಪಾದನಾ ಸಾಮರ್ಥ್ಯವಿರುತ್ತದೆ. ಆದ್ದರಿಂದ ಅನುಭೋಗಿ ಸರಕುಗಳಿಗೆ ಹೆಚ್ಚಿನ ಬೇಡಿಕೆ ಬಂದಾಗ ಮೊದಲಿನ ಬಂಡವಾಳದಿಂದಲೇ ಉತ್ಪಾದಿಸಬಹುದು. ಕೆಲವು ಸಂದರ್ಭದಲ್ಲಿ ಬಂಡವಾಳ ಸರಕುಗಳ ಉತ್ಪಾದನಾ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಬಳಸ್ಕೊಂಡಿರಲ್ಲ. ಒಂದು ವೇಳೆ ಅನುಭೋಗಿ ಸರಕುಗಳಿಗೆ ಹೆಚ್ಚಿನ ಬೇಡಿಕೆ ಬಂತು ಅಂದ್ರೆ ಈಗ ಇರುವಂತಹ ಬಂಡವಾಳ ಸರಕುಗಳಿಂದಲೇ ಹೆಚ್ಚು ಉತ್ಪಾದನೆ ಮಾಡಬಹುದು. ಆಗ ಹೊಸದಾಗಿ ಹೂಡಿಕೆಯನ್ನು ಮಾಡೋದಕ್ಕೆ ಅವಕಾಶಗಳು ಸಿಗಲ್ಲ. ಇದು ಎರಡನೇ ಒಂದು ಮಿತಿ. ಮೂರನೇದಾಗಿ, ಅನುಭೋಗಿ ಸರಕುಗಳ ಬೇಡಿಕೆ ಶಾಶ್ವತವಲ್ಲ. ಅಂದ್ರೆ ಒಂದು ಅನುಭೋಗಿ ಸರಕು ಅಥವಾ ಕೆಲವು ಅನುಭೋಗಿ ಸರಕುಗಳಿಗೆ ನಿರಂತರವಾಗಿ ಹಾಗೇ ಅದೇ ರೀತಿ ಬೇಡಿಕೆ ಇರುತ್ತೆ ಅಂತ ಹೇಳಕ್ ಸಾಧ್ಯ ಇಲ್ಲ. ಅನುಭೋಗಿಗಳ ಅಭಿರುಚಿಯಲ್ಲಿ, ಹವ್ಯಾಸದಲ್ಲಿ ಬದಲಾವಣೆ ಆಗ್ತಾ ಹೋದಂತೆ ಆ ಅನುಭೋಗಿ ಸರಕುಗಳ ಬೇಡಿಕೆಯಲ್ಲೂ ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ. ಹಾಗಾಗಿ ಅನುಭೋಗಿ ಸರಕುಗಳಿಗೆ ಯಾವಾಗಲೂ ಒಂದೇ ರೀತಿ ಬೇಡಿಕೆ ಇರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇದು ಕೂಡ ಇನ್ನೊಂದು ಮಿತಿ. ಮೂರನೇದಾಗಿ, ಆರ್ಥಿಕತೆ ಪೂರ್ಣೋದ್ಯೋಗ ಸ್ಥಿತಿ ತಲುಪಿದ್ದರೆ ಉಪಯೋಗ ಇಲ್ಲ. ಆರ್ಥಿಕತೆ ಪೂರ್ಣೋದ್ಯೋಗ ಪರಿಸ್ಥಿತಿಯನ್ನು ತಲುಪಿದ್ರೆ ವೇಗೋತ್ಕರ್ಷ ಕರ್ತವ್ಯವನ್ನ ಅಥವಾ ಅದು ಕಾರ್ಯಾಚರಣೆ ಮಾಡಲ್ಲ. ಯಾಕೆ ಅಂತಂದ್ರೆ ಪೂರ್ಣೋದ್ಯೋಗ ಪರಿಸ್ಥಿತಿ ಇದ್ರೆ ಹೊಸದಾಗಿ ಬಂಡವಾಳ ಹೂಡಿಕೆಗೆ ಅವಕಾಶನೇ ಇರಲ್ಲ. ಸೊ ಹೊಸದಾಗಿ ಯಾವಾಗ ಬಂಡವಾಳ ಹೂಡಿಕೆಗೆ ಅವಕಾಶ ಇರಲ್ಲ, ಆಗ ವೇಗೋತ್ಕರ್ಷ ಕಾರ್ಯಾಚರಣೆಯನ್ನು ಮಾಡಲ್ಲ. ಅದು ಇನ್ನೊಂದು ಮಿತಿ. ಸೊ ಬಡ್ಡಿಯ ದರ ಹೆಚ್ಚಿದ್ರೆ ಪ್ರೇರಿತ ಹೂಡಿಕೆಯ ಕುಸಿತ. ಅನುಭೋಗ ಹೆಚ್ಚಾದಾಗ ಅನುಭೋಗ ಹೆಚ್ಚಳದ ಪ್ರೇರಣೆಯಿಂದ ಹೂಡಿಕೆ ಹೆಚ್ಚಬಹುದು ಅಥವಾ ಹೂಡಿಕೆ ಹೆಚ್ಚುತ್ತೆ ಅಂತ ಹೇಳ್ತೀವಿ. ಆದರೆ ಒಂದು ವೇಳೆ ಏನಾದ್ರೂ ಬಂಡವಾಳಕ್ಕೆ ಕೊಡ್ಬೇಕಾಗಿರ್ತಕ್ಕಂಥ ಬಡ್ಡಿಯ ದರ ಹೆಚ್ಚಿದ್ರೆ ಅಂತಹ ಸಂದರ್ಭದಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ಹೂಡಿಕೆ ಆಗಲ್ಲ ಅಥವಾ ಪ್ರೇರಿತ ಹೂಡಿಕೆ ಆಗಲ್ಲ. ಅದು ಇನ್ನೊಂದು ಮಿತಿ. ಹೂಡಿಕೆ ಕೇವಲ ಅನುಭೋಗಿ ಸರಕುಗಳ ಬೇಡಿಕೆಯಿಂದ ಮಾತ್ರ ಹೆಚ್ಚುವುದಿಲ್ಲ. ಸೊ ಇಲ್ಲಿ ಜೆ ಬಿ ಕ್ಲಾರ್ಕ್ ರವರು ಏನ್ ಹೇಳ್ತಾರೆ, ಅನುಭೋಗಿ ಸರಕುಗಳ ಬೇಡಿಕೆಯಿಂದ ಮಾತ್ರ ಹೂಡಿಕೆ ಹೆಚ್ಚುತ್ತೆ, ಅದರ ಮೂಲಕ ವರಮಾನ ಹೆಚ್ಚುತ್ತೆ ಎಂಬುದಾಗಿ ಪರಿಭಾವಿಸ್ಕೊಂಡಿದ್ದಾರೆ. ಅಂದ್ರೆ ಕೇವಲ ಅನುಭೋಗಿ ಸರಕುಗಳ ಬೇಡಿಕೆಯಿಂದಲ್ಲ, ಅನುಭೋಗೇತರ ಸರಕುಗಳ ಬೇಡಿಕೆಯಿಂದಲೂ ಕೂಡ ಹೂಡಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಅದು ಇನ್ನೊಂದು ಮಿತಿ. ಸೊ ವೇಗೋತ್ಕರ್ಷ ಕೊನೆಯದಾಗಿ ಇರುವಂತ ಮಿತಿ ಏನಪ್ಪಾ ಅಂದ್ರೆ ಆರ್ಥಿಕ ಮುಗ್ಗಟ್ಟಿನ ಸಂದರ್ಭದಲ್ಲಿ ಕಾರ್ಯನಿರ್ವಹಿಸಲ್ಲ.
ಅಂದ್ರೆ ಬೆಲೆಗಳು ನಿರಂತರವಾಗಿ ಇಳಿತಾ ಇರ್ಬೇಕಾದ್ರೆ ಉತ್ಪಾದನೆ ಕುಸಿತಾ ಇರುವಂತಹ ಸಂದರ್ಭದಲ್ಲಿ ನಾವು ಅನುಭೋಗ ಹೆಚ್ಚಳದ ಮೂಲಕ ಹೂಡಿಕೆಯನ್ನು ಹೆಚ್ಚಿಸಿ ಆ ಮೂಲಕ ಆದಾಯ ಸೃಷ್ಟಿಯನ್ನು ಮಾಡೋದು ಕಷ್ಟ ಆಗತ್ತೆ. ಯಾಕೆ ಅಂತಂದ್ರೆ ಆಗ ಸರಕುಗಳ ಉತ್ಪಾದನೆ ಆಗ್ತಾ ಇರೋದಿಲ್ಲ, ಅನುಭೋಗಕ್ಕೆ ಬೇಕಾಗಿರುವಂತಹ ಸರಕು ಸೇವೆಗಳು ದೊರೆಯಲ್ಲ, ಹಾಗಾಗಿ ಹೂಡಿಕೆಯನ್ನು ಕೂಡ ಹೆಚ್ಚೋದಕ್ಕೆ ಸಾಧ್ಯ ಇರಲ್ಲ. ಈ ರೀತಿಯ ಮಿತಿಗಳನ್ನ ವೇಗೋತ್ಕರ್ಷದ ಕಾರ್ಯಾಚರಣೆಯಲ್ಲಿ ನಾವು ಕಾಣಬಹುದಾಗಿದೆ. ಸೊ ಇಷ್ಟು ಈ ಗುಣಕದ ಮೂಲಕ ಹೇಗೆ ಆದಾಯ ಸೃಷ್ಟಿಯಾಗುತ್ತೆ ಅನ್ನೋದನ್ನ ಕೇನ್ಸ್ ರವರು ವಿವರಿಸಿದ್ರೆ, ಜೆ ಬಿ ಕ್ಲಾರ್ಕ್ ರವರು ಅನುಭೋಗದಲ್ಲಿನ ಹೆಚ್ಚಳದ ಮೂಲಕ ಹೂಡಿಕೆಯಲ್ಲಿ ಹೆಚ್ಚಳವಾಗಿ ಆ ಮೂಲಕ ವರಮಾನದಲ್ಲಿ ಅಂತಿಮವಾಗಿ ಎಷ್ಟು ಪಟ್ಟು ಹೆಚ್ಚಾಗುತ್ತೆ ಅನ್ನೋದನ್ನ ವಿವರಿಸುವಂತಹ ಒಂದು ಕೆಲಸವನ್ನ ವೇಗೋತ್ಕರ್ಷದ ಪರಿಕಲ್ಪನೆಯಲ್ಲಿ ವಿವರಿಸ್ತಾ ಹೋಗ್ತಾರೆ. ಆದ್ರೆ ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತಹ ಅಂಶ ಏನಪ್ಪಾ ಅಂದ್ರೆ, ವೇಗೋತ್ಕರ್ಷ ಮತ್ತು ಗುಣಕದ ಪರಿಭಾವನೆಗಳು ಪರಸ್ಪರ ಒಂದಕ್ಕೊಂದು ಪೂರಕವಾದಂತಹ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಹೋಗುತ್ತೆ. ಪ್ರಾರಂಭಿಕ ಹೂಡಿಕೆಯಲ್ಲಿನ ಹೆಚ್ಚಳದಿಂದ ಅನುಭೋಗ ಪ್ರವೃತ್ತಿಯ ಮೂಲಕ ವರಮಾನ ಹೆಚ್ಚುತ್ತೆ. ವರಮಾನ ಹೆಚ್ಚಾದಾಗ ಅನುಭೋಗ ಪ್ರವೃತ್ತಿಯಲ್ಲಿ ಹೆಚ್ಚಳವಾಗಿ ಆ ಮೂಲಕ ಹೂಡಿಕೆ ಹೆಚ್ಚಿ ಆ ಮೂಲಕ ಆದಾಯ ಹೇಗೆ ಹೆಚ್ಚುತ್ತೆ ಎಂಬುದನ್ನ ವೇಗೋತ್ಕರ್ಷ ವಿವರಿಸಿರೋದ್ರಿಂದ ಈ ಗುಣಕ ಮತ್ತು ವೇಗೋತ್ಕರ್ಷದ ಪರಿಭಾವನೆಗಳು ಒಂದಕ್ಕೊಂದು ಮುಂದುವರೆದ ಭಾಗವಾಗಿ ಪರಸ್ಪರ ಪೂರಕವಾಗಿ ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿಯಾಗುವಂತಹ ಮಾರ್ಗದರ್ಶನವನ್ನು ನೀಡಿದೆ ಎಂಬುದಾಗಿ ಒಟ್ಟಾರೆಯಾಗಿ ಹೇಳಬಹುದಾಗಿದೆ. ಧನ್ಯವಾದಗಳು.